ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಆರಾಮದಿರುತ್ತೆ ತಿಳ್ಕೊತೀನಿ. ನಾನು ಕೂಡ ಆರಾಮದೀನಿ ನೋಡ್ರಿ. ನಾನು ಸೇಲಿಗೆ ಹೋಗಿದ್ದೆ. ಆ ಸೇಲ್ನೊಳಗೆ ಒಂದಷ್ಟು ಪ್ರಾಡಕ್ಟ್ಸ್ನ ಅವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ಎಲ್ಲರಿಗೂ ತೋರಿಸ್ತಾ ಇದ್ದೀನಿ. ಈ ಪ್ರಾಡಕ್ಟ್ಸ್ನ ತಂದುಬಿಟ್ಟು ಒಂದು ವಾರದ ಮೇಲೇನಾಯಿತು. ನಾನು ಊರಿಗೆ ಹೋಗಿದ್ದೆ, ಮದುವೆ ಇತ್ತು ನಮ್ಮ ಮನೆಯಲ್ಲಿ, ಊರಿಗೆ ಹೋಗಿದ್ದೆ. ಹಾಗಾಗಿ ಇವು ಪ್ರಾಡಕ್ಟ್ಸ್ನ ಓಪನ್ ಮಾಡೋಕ್ಕಾಗಿರಲಿಲ್ಲ, ಹಾಗೆ ಇಟ್ಕೊಂಡಿದ್ದೆ. ಇಲ್ಲ ಅಂದಿದ್ದರೆ ಒಂದು ವಾರದವರೆಗೂ ಇವು ಪ್ಯಾಕ್ ಇರ್ತಿದ್ವು. ನಂಗೆ ಏನು ತೊಗೊಂಡೆ ಅಂದರೆ, ನನಗೆ ಇದು ಬಾಕ್ಸು ತುಂಬ ಇಷ್ಟ ಆಗಿತ್ತು. ನಾನು ಮೀಶೋದಲ್ಲಿ ಆನ್ಲೈನ್ ಶಾಪಿಂಗ್ನಾಗ ನೋಡಾಕತ್ತಿದ್ದೆ, ದೊಡ್ಡ ದೊಡ್ಡವು ಇರ್ತಾವಲ್ಲ ರೀ ಇವು ಟ್ರೇಸ್, ಅದು ಬೇಕಾಗಿತ್ತು ನನಗೆ, ನೋಡಾಕತ್ತಿದ್ದೆ. ಆದ್ರೆ ಆರ್ಡ್ರ್ ಮಾಡಿರಲಿಲ್ಲ, ಹಗ್ಲ ಮುಗ್ಲ ನೋಡ್ತಿದ್ದೆ ಬಿಡ್ತಿದ್ದೆ. ಇದು ಎರಡು ಬಾಕ್ಸಿಂದ ಸಣ್ಣದು ಮತ್ತು ಕ್ಯೂಟ್ ಅನ್ನಿಸ್ತು, ಚಲೋನು ಅನ್ನಿಸ್ತು ನಂಗೆ.
ತುಂಬ ಇಷ್ಟ ಆಯಿತು ಅದಕ್ಕೆ ಕಡಿಮೆ ರೇಟಿಗೂ ಸಿಕ್ತು. ಹಾಗಾಗಿ ಇದನ್ನೆಲ್ಲ ನಾನು ತಂದಿದ್ದೆ.
ಮತ್ತು ರೀಸನೇಬಲ್ ರೇಟಿಗೂ ಸಿಕ್ತಲ್ಲ, ಹಾಗಾಗಿ ಅದೊಂದು ತೊಗೊಂಡೆ.
ನೀರು ಬಂದ್ಬಿಟ್ಟು.
ಇವು ಕಪ್ ನೋಡಿರಿ, ಕಪ್ಪ ನಾನು ಜಾತ್ರೆ ಒಳಗೆ ತೊಗೊಂಡಿರ್ತೀನಿ ಆಲ್ಮೋಸ್ಟ್ ಆಲ. ಈ ಸಲ ಜಾತ್ರೆ ಒಳಗೆ ತೊಗೊಂಡಿರಲಿಲ್ಲ, ಎಲ್ಲ ಕಪ್ಪು ಒಡೆದು ಬಿಟ್ಟಿದ್ವು. ಅದಾವಂತ ಬಿಟ್ನಿ, ನನ್ನ ಮಕ್ಕಳು ದಿನಾ ಒಂದೊಂದು ಒಡೆದು ಬಿಟ್ರೆ ತೊಗೊಂಡೆ. ನೋಡಿ ಡ್ಯಾಮೇಜ್ ಆಗಿದೆ ಒಂದು ಸ್ವಲ್ಪ ಒಳಗಡೆ, ಒಂದು ಸ್ವಲ್ಪ ಸಿಳ್ದಂಗೆ ಸಿಳ್ದಂಗೆ ಆಗ್ಯಾವ, ನೋಡ್ಬೇಕಿನ್ನು. ಏನಿಲ್ಲ ಅಂದರೆ ಒಂದು 2-3 ಕಪ್ ಹಂಗಾಗ್ಯಾವ. ತೊಗೊಂಡಿದ್ದೆ 6 ಕಪ್ ತೊಗೊಂಡೆ ನಾನು. ಆಮೇಲೆ ಇದೊಂದು ನನ್ನ ಮಗಳು ಕೂತ್ಕೊಳ್ಳೋಕೆ ಅಂತ ತೊಗೊಂಡ್ಲು. ನಮ್ಮ ಮನೆಯವ್ರು ಬ್ಯಾಡ ಅಂತಂದೆ, ಅದೇನು ವೇಸ್ಟ್ ಅಂತ. ಇಲ್ಲ ಕೇಕ್ ಅದು ಕಟ್ ಮಾಡೋಕೆ ಬರ್ತೈತಿ ಆಳ ತೊಗೊಳ್ಳೋಣ ಅಂತಂದ್ರೆ ಬರ್ಡೇ ಇದ್ದಾಗ ಆಯ್ತಂತ ತೊಗೊಂಡೆ. ಇದು ನೋಡಿರಿ ಪಂಪ್, ಸೈಕಲ್ಗೆ ಹವಾ ಹೊಡೆಯೋದು. ನನ್ನ ಮಗ ಭಾಳ ದಿನದಿಂದ ಕೇಳಾಕತ್ತಿದ್ದು ಬೇಕು ಬೇಕಂತ ಹೇಳಿ ತೊಗೊಳಕ್ಕಾಗಿರಲಿಲ್ಲ. ಈಗ ಸೇಲ್ ಒಳಗಿತ್ತಲ್ಲ ತೊಗೊಂಬಿಡಪ್ಪ ಅಂತಂದು ಹೇಳಿದ್ನಿ. ಅವ ಒಂದು ಪಂಪ್ ತೊಗೊಂಡ. ಇವು ಕಟ್ಗೆ ಚಮಚ ನೋಡಿರಿ, ಇವು ನಂಗೆ ಭಾಳ ಇಷ್ಟ ಆಗಿತ್ತು. ನಂಗೆ ಯಾವಾಗ ತೊಗೋತೀನ ಯಾವಾಗ ತೊಗೋತೀನ ಅನ್ನಕತ್ತಿದ್ದೆ. ನಾನು ಒಂದೊಂದು ಒಂದೊಂದು ಆರ್ಡ್ರ್ ಹಾಕಿ ತೊಗೊಂಡ್ರಾತ, ಆನ್ಲೈನಾಗ ನೋಡಿದ್ನಿ, ತೊಗೊಂಡ್ರಾತತ್ ಮಾಡಿದ್ನಿ. ಆದರೆ ಈಗ ಇಲ್ಲೇ ಸಿಕ್ವಲ್ರಿ. ಹಾಗಾಗಿ ಐದು ಸ್ಪೂನ್ ಅದಾವು, ಎಲ್ಲ ಕೂಡಿಸಿ 120 ರೂಪಾಯಿ. ಇದು ಒಂದಕ್ಕೆ 120 ರೂಪಾಯಿ ಅಲ್ಲ, ನಾ ಏನೇನು ತೊಗೊಂಡಿನಲ್ಲ ಅದು ಸೇಲ್ ಇದ್ದಿದ್ದ 120 ರುಪೀಸ್ ಸೇಲ್ ಅಂಥೇಳಿ ಏನು ತೊಗೊಂಡ್ರು 120 ರೂಪಾಯಿನ ಇತ್ತು. ಇವಿಷ್ಟು ತೊಗೊಂಡೆ. ಏನೋ ಮರ್ತಂಗೆ ಅನ್ಸಾಕತ್ತೈತೆ ನಂಗೆ, ಅದಕ್ಕೆ ಹುಡುಕಾಡತ್ತೀನಿ. ನೋಡ್ತೀನಿ ರ, 1 2 3 ಇಲ್ಲದು ರೀ, ಅದೊಂದು 4 5, ಇನ್ನೂ ಒಂದು ಎಲ್ಲಿ ಹೋಯ್ತು? ಇಷ್ಟ ಅದಾವ ಅನಿಸ್ತೈತಿ, ಇಷ್ಟ ತೊಗೊಂಡೀನಿ. ಏನೋ ಗೊತ್ತಾಗೋಲ್ದು ನಂಗೆ, ಇಷ್ಟ ಅದಾವೋ ಇನ್ನೂ ಐತೋ ಗೊತ್ತಾಗೋಲ್ದು. ಇದು ನೆನಪಾರಿ ನೋಡ್ರಿ, ಬಾಜು ಇಟ್ಕೊಂಬಿಟ್ಟೀನಿ, ಸೈಡಿಗೆ ಇಟ್ಕೊಂಡು ಕುಂತ್ಬಿಟ್ಟೀನಿ, ಈಗ ಸಿಗೋವಲ್ದು. ಹಾಟ್ ಬಾಕ್ಸ್ ಒಂದು ತೊಗೊಂಡೀನಿ, ಭಾಳ ಏನು ದೊಡ್ಡದಿಲ್ಲ, ಸಣ್ಣದೈತಿ, ನಮಗೆ ಕರೆಕ್ಟ್ ಆಗುತ್ತೆ ಅನ್ಸುತ್ತೆ. ಒನ್ ಟೈಮಿಂದ ಚಪಾತಿನ ಹಿಡಿಸ್ತೈತಿ.
ಆಮೇಲೆ 120 ರುಪೀಸ್ಗೆ ಹಾಟ್ ಬಾಕ್ಸ್ ಎಲ್ಲ ಬರೋಂಗಿಲ್ಲ ಅನ್ಕೊತೀನಿ, ಹಾಗಾಗಿ ಕಡಿಮೆ ರೇಟೊಳಗೆ ಸಿಕ್ತಲ್ಲ ಅಂತ ಹೇಳಿ ತೊಗೊಂಡು. ಇದು ಉಳ್ದಿರೋದು ಅನ್ನ ಮತ್ತು ಉಪ್ಪಿಟ್ಟು ಬಿಸಿಯಾಗಿರುತ್ತೆ, ಅದರೊಳಗಡೆ ಹಾಕಿ ನಾವು ತೆಗೆದಿಡ್ಬೋದು. ಹಂಗೆ ಹೇಳಿ ನಾನು ಇವಷ್ಟು ಸಾಮಾನನ್ನ ತೊಗೊಂಡೆ. ಆಮೇಲೆ ನಿಮಗೆ ಮೊದಲೇ ಹೇಳಿದ್ನಿ, ಸೇಲ್ ಬಂದೈತಿ, ನೈಟಿ ಸೇಲ್ ಐತಿ, ಹೋಗ್ತೀವಿ ಅಂತ. ಒಂದು ತಿಂಗಳಾಯ್ತೇನೋ ವಿಡಿಯೋ ಅಪ್ಲೋಡ್ ಮಾಡಿ. ನಂಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ದಿನ ಸ್ವಲ್ಪ ಬ್ಯುಸಿ ಇದ್ದೆ, ಊರಿಗೆಲ್ಲ ಹೋಗೋದಿತ್ತು, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಈ ನೈಟಿನ ನಾನು ಅದ್ರ ಮರುದಿನ ಹೋಗಿ ತೊಗೊಂಬಂದಿದ್ದೆ. ಅವತ್ತು ನೈಟಿ ತರಕ್ಕೆ ಹೋಗಲಿಲ್ಲ, ಮಳೆ ಬಂತು ಹೇಳಿದ್ನಲ್ಲ, ಅದ್ರ ಮರುದಿನ ಹೋಗಿ ಈ ನೈಟಿನ ತೊಗೊಂಡು ಬಂದೀನಿ ನೋಡಿರಿ. ಇವಾಗ ನೈಟಿ ಕಾಟನ್ ನೈಟಿ ಅದಾವು. ನೋಡಿದ ತಕ್ಷಣ ಇಷ್ಟ ಆಯ್ತು ನಂಗೆ ಇದು ನೈಟಿ. ಸ್ವಲ್ಪ ಡಿಸೈನ್ ಎಲ್ಲ ಇತ್ತು ಮೇಲ್ಗಡೆ, ಹಾಕ್ಕೊಂಡ್ರೆ ಟಾಪ್ ಹಾಕ್ಕೊಂಡಂಗೆ ಅನ್ನಿಸ್ತೈತೆ ಅಂಥೇಳಿ ಇದೊಂದು ನೈಟಿನ ತೊಗೊಂಡೆ. ನಾನು ತೊಗೊಂಬರಕ್ಕೆ ಹೋಗಿದ್ದೆ ಬೇರೆ, ಆದರೂ ತೊಗೊಂಡಿದ್ದ ಬೇರೆ ಆಯ್ತು ನೋಡಿರಿ. ಅಲ್ಲಿ ನಾನು ಹೋಗಿದ್ದೆ ಡ್ರೆಸ್ ಮಟೀರಿಯಲ್ಸ್ ಅದಾವೇನೋ ತೊಗೊಂಬರ್ಬೇಕು, ಸ್ಕೂಲಿಗೆ ದಿನಾಲೂ ಹೋಗಬೇಕಲ್ಲ ಮಗಳನ್ನ ಕರೆಯೋಕೆ, ಹಾಗಾಗಿ ಡ್ರೆಸ್ ಬೇಕಾಗ್ತಾವೆ ಸ್ವಲ್ಪ ಜಾಸ್ತಿ ತೊಗೊಂಬರ್ಬೇಕಂತ ಹೋಗಿದ್ದೆ. ಅಲ್ಲಿ ಮಟೀರಿಯಲ್ಸೇ ಇರಲಿಲ್ಲ. ಮತ್ತು ನೋಡ್ಕೋತ ನೋಡ್ಕೋತ ಹಾಗೆ ಸೀರೆನಾರ ತೊಗೋಬೇಕಂದ್ರೆ ಸೀರೆನೂ ಜಾಸ್ತಿ ಯಾವ ಇಷ್ಟ ಆಗಲಿಲ್ಲ, ನೈಟಿನ ಇಷ್ಟ ಆದವು, ನೈಟಿನ ತೊಗೊಂಡು ಬಂದೆ. ಆಮೇಲೆ ಕಲರು ಭಾಳ ಚಂದ ಐತಿದು, ಕಲರೂ ಇಷ್ಟ ಆಯ್ತು ನಂಗೆ. ಇದೊಂದು ನೈಟಿ ತೊಗೊಂಡೆ ನೋಡಿರಿ. ಅಲ್ಲಿ ಡಿಕ್ಕ ಅಂದ್ರೆ ಒಂದು ಎಷ್ಟು ಒಂದೊಂದು ಲೈನ್ ಉಟ್ಟಿದ್ರು. 400 ರೂಪಾಯಿಗೆ, 450 ರೂಪಾಯಿಗೆ 4 ನೈಟಿ, 600 ರೂಪಾಯಿಗೆ, 650 ರೂಪಾಯಿಗೆ 4 ನೈಟಿ, 900 ರೂಪಾಯಿಗೆ 3 ನೈಟಿ, 1200 ರೂಪಾಯಿಗೆ 3 ನೈಟಿ, ಈ ಥರ ಹಚ್ಚಿದ್ರು. ಎಲ್ಲ ಥರ ವೆರೈಟಿನೂ ಇತ್ತು, ಎಲ್ಲ ಥರ ಕ್ವಾಲಿಟೀಸು ಇದ್ವು. ನನಗೆ ಕಾಟನ್ ಇಷ್ಟ ಆದವು. ಕಾಟನ್ ಯಾವಾಗೂ ತೊಗೊಳಂಗಿಲ್ಲ ನಾನು, ನಂಗೆ ನೋಡೋಕೆ ಇಷ್ಟ ಆದವು, ಚಂದ ಕಾಣಿಸಿದ್ವು ಅಂತ ಹೇಳಿ ನಾನು ಈ ಸಲ ಕಾಟನ್ ತೊಗೊಂಡೆ. ಕಾಟನ್ ತೊಗೊಂಡ್ರೆ ಏನಾಗ್ತೈತಿ, ಜಾಸ್ತಿ ದಿನಾನೂ ಬರೋಂಗಿಲ್ಲ, ಕಲರ್ ಪೇಡ್ ಆಗಿಬಿಡ್ತಾವೆ, ಆಮೇಲೆ ಭಾಳ ಜಲ್ದಿನ ಹರಿದು ಬಿಡ್ತಾವೆ ರೀ ಇವು ನೈಟಿ. ಕಾಟನ್ ಒಂದು 3 ತಿಂಗಳಷ್ಟೆ ಬ್ಯಾಸ್ಗೆ ಒಳಗೆ ಹಾಕ್ಕೊಳಕ್ಕೆ ಬರ್ತಾವೆ. ನಂಗೆ ಡಿಸೈನ್ ಚಂದ ಅನಿಸಿ ತೊಗೊಂಡೀನಿ. ಇದು ನೋಡಿರಿ, ಇದನ್ನು ಯಾಕೆ ತೊಗೊಂಡೆ ಅಂದ್ರೆ ನಾನು ಫ್ರಂಟ್ ಬ್ಯಾಕ್ ಎರಡೂ ಸೇಮ ಐತಿದು, ಏನು ಚೇಂಜಸ್ ಇಲ್ಲ. ನಾವು ಫ್ರಂಟ್ ಹಿಂಗೆ ಯಾವಾಗ ಹೆಂಗೆ ಬೇಕಾದರೂ ಹಾಕ್ಕೊಬೋದು. ಇದೊಂದು ಗುರ್ತಿಗೆ ಇಟ್ಟಾರ ಅದನ್ನು ಬ್ಯಾಕ್ ಮಾಡ್ಯಾರ, ಅದು ಬ್ಯಾಕ್ ಮಾಡಿ ಹಾಕ್ಕೊಂಡ್ರೆ ಅಂದ್ರೆ ಗುರ್ತಾಕೈತಿ, ಇದು ನಾವು ಡೈಲಿ ಹಿಂದೆ ಮಾಡಿ ಹಾಕೋತೀವಿ ಅಂತ ಹೇಳಿ ಅದೊಂದು ಬಿಟ್ಟಿದ್ರು. ಇವೆರಡು ನೈಟಿನ ನಾನು ಸೇಲ್ ಒಳಗೆ ತೊಗೊಂಡೆ. ಮತ್ತು ಇದೊಂದು ಸೀರೆ ತೊಗೊಂಡೆ. ಎಷ್ಟು ಹುಡ್ಕಾಡಿ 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 ಇದೊಂದು ಸೀರೆ ಇಷ್ಟ ಆಯಿತು. ಸಣ್ಣ ಸಣ್ಣ ಬೀಟ್ ವರ್ಕ್ ಐತಿ, ಕೆಳಗಡೆ ಲೇಸ್ ಐತಿ. ಈ ಥರ ಕಲರ್ದು ಸೀರೆನ ನಾನು ಯಾವಾಗೂ ಹಾಕ್ಕೊಂಡಿರಲಿಲ್ಲ.
ಕಾಲೇಜ್ ಟೈಮಾಗ ಡ್ರೆಸ್ ಹಾಕ್ಕೊಂಡೀನಿ ಈ ಕಲರ್ದು, ಸೇಮ್ ಇದೇ ಥರ ಇತ್ತು, ಸ್ವಲ್ಪ ಡಾರ್ಕ್ ಇತ್ತು, ಹುಲಿದು ಚಿರತೆದು ಬರುತ್ತಲ್ಲ ಆ ಥರ ಅನ್ನಿಸ್ತಿತ್ತು ಅದು. ಇದು ಲೈಟ್ ಕಲರ್ ಐತಿ ಮತ್ತು ಅದು ಡ್ರೆಸ್ ನೆನಪಾಗ್ಬಿಡುತ್ತೆ ನನಗೆ ಸೀರೆ ನೋಡೋಟ್ಗಿನ. ಹಾಗಾಗಿ ಈ ಸೀರೆ ಇಷ್ಟ ಆಯ್ತು, ತೊಗೊಂಡು. ಮೆತ್ತಗೂ ಐತಿ. ನನಗೆ ಈ ಥರ ಸೀರೆನ ಇಷ್ಟ ಆಗ್ತಾವೆ. ನಾ ಹಿಂದಿನ ಲಾಗ್ನಾಗೂ ಹೇಳಿನಲ್ರಿ, ನನ್ನ ಸಾರಿ ತೋರಿಸಿದೆಲ್ಲ ನಿಮಗೆಲ್ಲರಿಗೂ, ಅವಾಗೂ ಹೇಳೀನಿ. ಅದಕ್ಕೆ ಇದು ಸೀರೆ ಇಷ್ಟ ಆತಂದು ತೊಗೊಂಡೆ. ಈಗ ಕರ್ಚಿಕಾಯಿ ಪಲ್ಯ ಮಾಡಾಕತ್ತೀನಿ ನೋಡ್ರಿ. ಕರ್ಚಿಕಾಯಿ ಪಲ್ಯ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತ ಹೇಳ್ಬೋದು. ಉತ್ತರ ಕರ್ನಾಟಕ ಸೈಡ್ ಜಾಸ್ತಿ ಸಿಗ್ತೈತಿ. ಇದು ನಿನ್ನೆ ತೊಗೊಂಬಂದು ಇಟ್ಬಿಟ್ಟಿದ್ನಿ, ಸ್ವಲ್ಪ ಜಾಸ್ತಿ ಹಾಳಾಗವ ನೋಡು. ಇವತ್ತು ತಂದ ತಕ್ಷಣ ಮಾಡಿಬಿಡ್ಬೇಕ್ರಿ. ಲೈಟಿನ ಬೆಳಕಿಗೆ ಬಿದ್ದರೆ ಒಡಿತಾವವು ಈ ಕರ್ಚಿಕಾಯಿ ಐತಲ್ಲ, ಇದು ಬಾಯಿ ಬಿಟ್ಕೊಂಡು ಬಿಡ್ತೈತಿ, ಒಳಗಡೆ ಬೀಜ ಇರ್ತಾವೆ, ಹೊರಗೆ ಬಂದುಬಿಡ್ತಾವೆ. ಅದಕ್ಕೆ ಲೈಟಿನ ಬೆಳಕಿಗೆ ಇವನ್ನ ಇಡಬಾರ್ದು. ಹಂಗಂತೇಳಿ ನಾನು ಕರಿ ಕ್ಯಾರಿ ಬ್ಯಾಗ್ ಒಳಗೆ ಕಟ್ಟಿಟ್ಟಿದ್ನಿ, ಆದರೆ ತೊಗೊಂಬಂದಿದ್ನಿ ಇವತ್ತು ಮಾಡಾಕತ್ತೀನಿ. ಹಾಗಾಗಿ ಒಡೆದವು ಅವು. ಎಷ್ಟು ಬರುತ್ತೋ ಅಷ್ಟೇ ತೊಗೋತೀನಿ. ನಾನೊಬ್ಳ ತಿನ್ನೋಕೆ ಅಂತ ಹೇಳಿ ನಾನು ಒಂದೇ ಚಟಾಕ ತೊಗೊಂಬಂದೀನಿ, ಇಲ್ಲಾಂದರೆ ಜಾಸ್ತಿ ತೊಗೊಂಬರ್ತಿದ್ನಿ. ತೊಗೊಂಬಂದ್ಮೇಲೆ ನಮ್ಮ ಮನೆಯವರು ನಾನು ತಿಂತೀನಲ್ಲ ಅಂತ ಅಂದರು. ನನಗೆ ನಮ್ಮ ಮನೆಯವ್ರಿಗೆ ಸಾಕಾಗುತ್ತಷ್ಟು, ಕರೆಕ್ಟ್ ಆಗುತ್ತೆ. ಹಿಂದಿಂದ ಮುಂದಿಂದ ಒಂದು ಸ್ವಲ್ಪ ಅದು ಇದ್ರೊಳಗೆ ಬಳ್ಳಿ ಒಳಗೆ ಇರ್ತೈತೆ ರೀ, ಅದು ಕಟ್ ಮಾಡಿರ್ತಾರೆ ಅವರು. ಅದನ್ನು ನಾವನ್ನ ಚಂದಂಗೆ ಸೋಸ್ಕೋಬೇಕು, ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಭಾಳ ಆರೋಗ್ಯಕ್ಕೆ ಭಾಳ ಚಲೋ ರೀ ಇದು. ನಮ್ಮ ದೇಹ ಶುದ್ಧೀಕರಣ ಮಾಡ್ತೈತಿ ಇದು. ಪಲ್ಯ ಮಾಡೋಕ್ಕಂತ ಹೇಳಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಹೆಸರು ಬೇಳೆನ ಕುದಿಯಕ್ಕೆ ಹಾಕಾಕತ್ತೀನಿ ನೋಡ್ರಿ. 2 ಟೇಬಲ್ ಸ್ಪೂನ್ ಆದರೆ ಅದಕ್ಕೆ ಕರೆಕ್ಟ್ ಆಗುತ್ತೆ. ಇವಾಗ ಸಾಯಂಕಾಲ ಟೈಮ್ ಆಗೈತಿ. ಮಗನ ಸ್ಕೂಲಿಂದ ಬಂದ, ಮಗಳು ಮತ್ತು ಮಗ ಇಬ್ಬರು ಕೂಡಿ ತಿನ್ನೋಕೆ ಏನಾರು ಕೊಡು ಕೊಡು ಅಂತಿದ್ರು. ಅದಕ್ಕೆ ಆ್ಯಪಲ್ ಇದು ಮನ್ಯಾಗ ಕಟ್ ಮಾಡಿ ಕೊಡಕತ್ತೀನಿ. ಸುಮ್ಮ ಹಾವು ಅವು ಇವ ಹಾಳು ಮುಳು ತಿನ್ಸಿದ್ರೆ ಸುಮ್ಮ ಹೆಲ್ತಿಗೆ ಪ್ರಾಬ್ಲಮ್ ಆಗುತ್ತೆ. ಅದ್ರಾಗ ಈಗ ತಂಪು ಮಳೆ ಸೀಸನ್ ಬೇರೆ, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಹುಷಾರು ತಪ್ಪುತ್ತೆ. ಹಾಗಾಗಿ ಹೊರಗಿಂದ ಅಂಗಡಿ ಒಳಗಿಂದ ಕುರ್ಕುರೆ ಆ ಥರ ಏನೂ ನಾನು ಕೊಡಾಕತ್ತಿಲ್ಲ, ಈಗ ಕಂಪ್ಲೀಟಾಗಿ ಅವಾಯ್ಡ್ ಮಾಡಾಕತ್ತೀನಿ. ಮನ್ಯಾಗ ಇರೋದನ್ನು ಅವ್ರಿಗೆ ಏನಾರ ಹಣ್ಣು ತೊಗೊಂಬಂದಿಟ್ಟು ಕೊಟ್ಟಿರ್ತೀನಿ. ಈಗ ಪಲ್ಯಕ್ಕೆ ಬ್ಯಾಳೆ ಕುದ್ದೈತೆ ನೋಡಿರಿ. ಕರ್ಚಿಕಾಯಿ ಪಲ್ಯ ಮಾಡಕ್ಕೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಇಟ್ಕೊಂಡೀನಿ. ಮತ್ತು ಈ ಕರ್ಚಿಕಾಯಿನ ಚಂದಂಗೆ ಹುರ್ಕೋಬೇಕಾಗತ್ತೆ. ಫಸ್ಟ್ ಅರ್ಧ ಹಂಗೆ ಹುರ್ಕೋಬೇಕಾಗತ್ತೆ. ಹುರ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಅರ್ಧ ಹುರಿದಾವ ಅಂತ ಅನಿಸ್ತೈತಲ್ಲ, ಆವಾಗ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮತ್ತೊಂದು 10 ನಿಮಿಷ ಹುರ್ಕೋಬೇಕಾಗತ್ತೆ. ಸ್ವಲ್ಪ ಜಾಸ್ತಿ ಹುರ್ಕೊಂಡ್ರೂ ಇದು ಅದರೊಳಗಿನ ಕಹಿ ಅಂಶ ಕಡಿಮೆ ಆಗುತ್ತೆ, ತಿನ್ನೋಕ್ಕೂ ಸ್ವಲ್ಪ ಚಲೋ ಅನಿಸ್ತೈತಿ. ಈಗ ಚಂದಂಗೆ ಹುರಿದಾವು, ಹುರಿದಿದ್ದು ನಿಮಗೆ ಗೊತ್ತಾಗುತ್ತೆ ಮಾಡೋ ಹೊತ್ನ್ಯಾಗ. ಅರ್ಧಕ್ಕಿಂತ ಹೆಚ್ಚು ಫುಲ್ ಶಾಲು ಫ್ರೈ ಆಗಿಬಿಟ್ಟಿರ್ತಾವೆ ಈಗ ಎಣ್ಣೆ ಒಳಗನ. ಈಗ ಇದಕ್ಕೆ ಒಗ್ಗರ್ಣೆ ಹಾಕ್ಕೊಳ್ಳೋಣ ಬರ್ರಿ. ಒಗ್ಗರ್ಣೆ ಹಾಕ್ಕೊಳಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ, 1 ಟೇಬಲ್ ಸ್ಪೂನಷ್ಟು.
ಭಾಳ ಕಡಿಮೆ ಅದಾವೆ ಕರ್ಚಿಕಾಯಿ, ನೀವು ಕ್ವಾಂಟಿಟಿ ನೋಡಿಕೊಂಡು ಜಾಸ್ತಿ ಇದ್ದರೆ ಜಾಸ್ತಿ ಹಾಕೋಬೇಕು. ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ. ಆಮೇಲೆ ಒಂದು ಕಡ್ಡಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡೆ. ಅದು ಒಂದು ಸ್ವಲ್ಪ ಇದಾದಮೇಲೆ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಲಿ. ಮತ್ತು ಇದು ಆರೋಗ್ಯಕ್ಕೆ ಭಾಳ ಚಲೋ ಅಂತ ಹೇಳಿದ್ನಿಲ್ಲ, ಹೊಟ್ಟೆ ಒಳಗೆ ಹಳ್ಳಿದ್ರೂ ಕೂಡ ಇದನ್ನು ತಿನ್ನೋದ್ರಿಂದ ಕರಗ್ತಾವಂತ ಹೇಳಾರ ದೊಡ್ಡೋರು. ಆಮೇಲೆ ವರ್ಷದಾಗ ಒಂದು ಸಲನಾರ ತಿನ್ನಬೇಕಂತಂದು ಹೇಳ್ತಾರೆ ನೋಡ್ರಿ ಈ ಕರ್ಚಿಕಾಯಿ ಪಲ್ಯನ. ಸೀಸನ್ ಬಂದಾಗ ಒಂದು 2-3 ಸಲ ಮಾಡ್ಕೊಂಡು ತಿಂದ್ಬಿಡ್ತೀವಿ. ನಾನು ಹೋದ ವರ್ಷ 2 ವರ್ಷದಿಂದ ತಿಂದಿರಲಿಲ್ಲ, ಹಾಗಾಗಿ ಸಿಕ್ತಲ್ಲ ಅಂತ ಹೇಳಿ ತೊಗೊಂಡು ಬನ್ನಿ. ವರ್ಷಕ್ಕೆ ಒಂದು ಸಲಾರ ತಿನ್ನಬೇಕಂತ. ನಾವು ಚಿಕ್ಕವ್ರಿದ್ದಾಗ ಅಂಕರು ಇದು ನಮ್ಮ ಹೊಲ್ದಾಗನ ಬೆಳೀತಿದ್ರು ಕಸ ಅಂತ ಹೇಳಿ ನಮ್ಮ ಹೊಲದಾಗಿಂದ ಕಿತ್ತು ಕಿತ್ತು ಒಗಿತಿದ್ರು. ಒಗಿ ಹೊತ್ನಾಗ ಮಮ್ಮಿ ಏನಾರ ಹೊಲಕ್ಕೆ ಹೋಗಿದ್ಲಂದ್ರೆ ತೊಗೊಂಬರ್ತಾಳೆ, ಅವನ್ನೆಲ್ಲ ನಾವೆಲ್ಲರೂ ಕುಂತು ಬಿಡಿಸ್ತಿದ್ವಿ. ಅದೆಲ್ಲ ನೆನಪಾತು. ಅವು ಹೊಲದಾಗಿಂದ ತೊಗೊಂಡು ಬಂದು ಡೈರೆಕ್ಟ್ ಎಷ್ಟು ಒಂದು ಬಳ್ಳಿ ಒಳಗೆ ಭಾಳ ಆಗಿರ್ತಾವೆ ರೀ ಇವು, ದೊಡ್ಡ ಬಳ್ಳಿ ಒಂದು ಕಿತ್ಕೊಂಡ್ಬಿಟ್ರೆ ಎಲ್ಲ ಬಂದ್ಬಿಡ್ತಾವೆ. ಅದನ್ನು ತೊಗೊಂಬಂತಿದ್ರು, ಅದೆಲ್ಲ ನೆನಪಾಯ್ತು ನಂಗೆ. ಅದು ಈಗ ನೋಡಿರಿ, ನಾನು ಬೆಳ್ಳುಳ್ಳಿ ಫ್ರೈ ಆದಮೇಲೆ ಕರ್ಚಿಕಾಯಿ ಹುರಿದಿಟ್ಕೊಂಡಿದ್ನೆಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷ ಶಾಲೋ ಫ್ರೈ ಆಗಿಬಿಡಲಿ ಆಯಿಲ್ ಒಳಗೆ ಒಗ್ಗರ್ಣೆ ಮತ್ತು ಕರ್ಚಿಕಾಯಿ ಎರಡು ಮಿಕ್ಸ್ ಆಗಲಿ ಅಂತೇಳಿ. ಆಮೇಲೆ ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರ್ಶಿಣ ಪುಡಿ ಹಾಕೀನಿ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಅದ್ರೊಳಗೆ ಸೇರ್ಸೀನಿ. ಈಗ ಮತ್ತೆ ಅದನ್ನು ಚಂದಂಗೆ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಹುರಿ ಹೊತ್ನ್ಯಾಗ ಕರ್ಜಿಕಾಯಿ ಎಲ್ಲ ಬೆಂದೋಗ್ಬಿಟ್ಟಿರ್ತೈತಿ, ಫುಲ್ಲು ಇದನ್ನು ಮಾಡಿಬಿಟ್ಟಿರ್ತೀವಿ ನಾವು. ಈಗ ಜಾಸ್ತಿ ಏನು ಕುದ್ಸೋಕೆ ಹತ್ತಂಗಿಲ್ಲ. ಈಗ ಕುದಿಸಿಟ್ಟಿರೋ ಬೇಳೆನ ಅದಕ್ಕೆ ಮಿಕ್ಸ್ ಮಾಡಿಕೊಂಡು 5ರಿಂದ ಒಂದು 10 ನಿಮಿಷದಾಗ ಕುದಿಸ್ಬಿಟ್ರೆ, ಅಂದ್ರೆ ಬ್ಯಾಳೆ ಮತ್ತು ಹಾಕಿರೋ ಒಗ್ಗರಣೆ ಕರ್ಜಿಕಾಯಿ ಎಲ್ಲ ಮಿಕ್ಸ್ ಆಗುವಷ್ಟು ಕುದಿಸ್ಬಿಟ್ರೆ ನಮ್ಮ ಪಲ್ಯ ರೆಡಿ ಆಗಿಬಿಡ್ತೈತಿ ನೋಡಿರಿ. ಈ ಪಲ್ಯನ ಇನ್ನೂ ಭಾಳ ವೆರೈಟಿಯಾಗಿ ಮಾಡ್ಬೋದು, ಬೇರೆ ಬೇರೆ ಥರ ಮಾಡ್ಬೋದು. ನಮ್ಮ ಮನೆಯವ್ರು ತಿಂತೀನಿ ಅಂತ ಹೇಳಿದ್ದಕ್ಕೆ ನಾನು ಬ್ಯಾಳೆ ಹಾಕಿ ಮಾಡಾಕತ್ತೀನಿ. ಯಾಕಂದ್ರೆ ನಾವು ಬ್ಯಾಳೆ ಗೀಳೆ ಏನು ಹಾಕಂಗಿಲ್ಲ, ಡೈರೆಕ್ಟಾಗಿ ಕರ್ಚಿಕಾಯಿ ಪಲ್ಯನ, ಕರ್ಚಿಕಾಯಿ ಇರುತ್ತಲ್ಲ ಆ ತವಿ ಒಳಗನ ಫ್ರೈ ಮಾಡ್ತಿರ್ತೀವಲ್ಲ, ಅದು ಹುರ್ಕೊತಿರ್ತೀವಲ್ಲ, ಅವಾಗ ಹುರಿದ ತಕ್ಷಣ ಅದೇ ತವಿ ಒಳಗನ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಉಳ್ಳಾಗಡ್ಡಿ ಹಾಕ್ಕೊಂಡು ಇವು ಹಾಕ್ಕೊಂಡು ಕರ್ಚಿಕಾಯಿನ ಹಾಕ್ಕೊಂಡು ಉಪ್ಪು ಖಾರ ಹಾಕಿಬಿಡ್ತೀವಿ. ಅದು ಒಂಥರ ಟೇಸ್ಟ್ ಆಗುತ್ತೆ. ಅದು ಬಿಸಿ ಬಿಸಿ ರೊಟ್ಟಿಗೆ ಅಂಕರು ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ನಾವು ಜಾಸ್ತಿ ಹಂಗೆ ಮಾಡ್ಕೊಂಡು ತಿನ್ನೋದು. ನಮ್ಮ ಯಜಮಾನ್ರು ತಿಂತೀನಂದ್ರಲ್ಲ, ಅವ್ರಿಗೆ ಆ ಥರ ಎಲ್ಲ ತಿಂದು ರೂಢ ಇಲ್ಲ. ಆಮೇಲೆ ಡೈರೆಕ್ಟಾಗಿ ಬರೀ ಕರ್ಜಿಕಾಯಿನೇ ಇರ್ತೈತಿ. ಅಷ್ಟೊಂದು ಫಸ್ಟ್ ಟೈಮ್ ತಿನ್ನೋರ್ಗಾಗಿರಲಿ, ಇಷ್ಟ ಇಲ್ದನ ತಿನ್ನೋರಿಗೆ ಅಷ್ಟು ಚಲೋ ಹತ್ತಂಗಿಲ್ಲ. ಹಾಗಾಗಿ ಬ್ಯಾಳೆ ಜೊತೆ ಮಿಕ್ಸ್ ಆಗಿ ತಿನ್ನಲಿ ಅಂತಂದು ಹೇಳಿ ಅವರಿಗೆ ಒಂದು ಸ್ವಲ್ಪ ಬ್ಯಾಳೆ ಹಾಕಿ ಮಾಡಿಕೊಡಕತ್ತೀನಿ. ಫಸ್ಟ್ ಟೈಮ್ ಮಾಡೋರು ಹಿಂಗೆ ಬ್ಯಾಳೆ ಹಾಕ್ಕೊಂಡು ಮಾಡಿದ್ರೇ ಸ್ವಲ್ಪ ಟೇಸ್ಟ್ ಹತ್ತೈತಿ. ಡೈರೆಕ್ಟಾಗಿ ನಾವು ಕರ್ಜಿಕಾಯಿ ಅಷ್ಟನ್ನು ಪಲ್ಯ ಮಾಡ್ಕೊಂಡು ತಿಂದ್ರೆ ಹೆಲ್ತಿಗೇನೋ ಭಾಳ ಒಳ್ಳೇದು, ಆದ್ರೆ ತಿನ್ನೋದಕ್ಕೆ ಆಗಂಗಿಲ್ಲ ರೀ. ಅದಕ್ಕೆ ಈ ಥರ ಬ್ಯಾಳೆ ಹಾಕ್ಕೊಂಡು ಮಾಡ್ಕೊಂಡು ತಿಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕ್ಕೈತಿ.
ಈ ಕರ್ಜಿಕಾಯಿ ಅಂದ್ರೆ ಉತ್ತರ ಕರ್ನಾಟಕ ಮಂದಿಗೆ ಅಂದ್ರೆ ಗೊತ್ತಾಗ್ಬಿಡ್ತೈತಿ ರೀ. ಆ ಕಡೆ ನಮ್ಮ ಸೈಡ್ ಇರ್ತೈತಿ, ಸಿಗ್ತಾವೆ, ಮಾರ್ಕೆಟ್ ಒಳಗೂ ಸಿಗ್ತೈತಿ. ಹಾಗಾಗಿ ಎಲ್ಲರಿಗೂ ಗೊತ್ತಾಗ್ತೈತಿ, ಬೇರೆ ಕಡೆಯವ್ರಿಗೆ ಗೊತ್ತಾಗಂಗಿಲ್ಲ. ಯಾವ ಥರ ಇರ್ತೈತಿ ಇದು, ಟೇಸ್ಟ್ ಹೆಂಗೆ ಬರ್ತೈತಿ ಅಂತ ಹೇಳಿದ್ರೆ, ಹಾಗಲಕಾಯಿ ತಿಂತೀವಲ್ಲ ರೀ, ಅದೇ ಥರ ಇರ್ತೈತಿ. ಹಾಗಲಕಾಯಿ ಸ್ವಲ್ಪ ಜಾಸ್ತಿ ಕಹಿ ಆಕೈತಿ, ಇದು ಅಷ್ಟೇನು ಕಹಿ ಆಗಂಗಿಲ್ಲ. ಸ್ವಲ್ಪ ಸ್ವಲ್ಪ ಅಂದ್ರೆ ಸ್ವಲ್ಪ ಕಹಿ ಇರ್ತೈತಿ, ಒಗರು ಒಗರು ಇರ್ತೈತಿ, ತಿನ್ನೋಕೆ ಭಾಳ ಟೇಸ್ಟ್ ಇರ್ತೈತಿ ರೀ ಇದು. ನೋಡಿರಿ, ಈಗ ಆಲ್ಮೋಸ್ಟ್ ಆಲ್ ಎಲ್ಲ ಕುದ್ದೈತಿ, ಎಲ್ಲ ಮಿಕ್ಸ್ ಮಾಡೀನಿ. ಅದು ಬ್ಯಾಳೆ ಒಳಗೂ ಒಂದು ಸ್ವಲ್ಪ ನೀರಿತ್ತಲ್ಲ, ಅದು ಒಂದು ಸ್ವಲ್ಪ ನೀರು ಅಟ್ಟಿಸ್ಲಿ ಅಂತಂದು ಹೇಳಿ ಈಗ ಕುದಿಯಾಕ ಬಿಟ್ಟಿದ್ನಿ ನಾನು. ನೋಡಿರಿ, ಫೈನಲ್ ಆಗಿ ಪೂರ್ತಿ ಪಲ್ಯ ರೆಡಿ ಆದಮೇಲೆ ಹಿಂಗೆ ಕಾಣಕತ್ತೈತಿ. ಎಷ್ಟು ಚಂದ ಕಾಣತೈತಲ್ಲ, ನೋಡ್ಗುಟ್ಲೆ ತಿನ್ಬೇಕು ಅನ್ಸತೈತಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ. ವಿಡಿಯೋ ನೋಡಿದ್ದಕ್ಕೆ thank you so much. Next ವಿಡಿಯೋದಾಗ ಮತ್ತೆ ಸಿಗ್ತೀನಿ.